Raybag ತಾಲೂಕಿನ ಕುಡಚಿ ಮತಕ್ಷೇತ್ರದ ಮುಗಳಖೋಡ ಪಟ್ಟಣದ ನೀರಲಕೋಡಿಯಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣವರ 7 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕರ್ನಾಟಕ ಸರ್ಕಾರ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರ ಉದ್ಯಮ 2024 ಹಾಗೂ 25ನೇ ಸಾಲಿನ ವಿಶೇಷ ಘಟಕ ಲೆಕ್ಕ ಶೀರ್ಷಿಕೆಯಲ್ಲಡಿ ಅನುಮೋದನೆಯ ಯೋಜನೆ ಅಡಿಯಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ನಮ್ಮಿ ಸರ್ಕಾರದಿಂದಾನೇ ಕಾಮಗಾರಿಗಳ ಮಹಾಪೂರವೇ ರಾಜ್ಯದ ಉದ್ದಗಲಕ್ಕೂ ಹರಿದು ಬರುತ್ತಿವೆ ಎಂದರು. ರಾಜ್ಯದಲ್ಲಿ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು ಜನಹಿತ ಕಾಯಲು ಸದಾ ಸಿದ್ಧವಾಗಿದೆ ಎಂದರು.
ಕಳೆದ ಒಂದು ವಿಧಾನಸಭಾ ಚುನಾವಣೆಗೆ ನೀವು ಆಶೀರ್ವಾದ ಮಾಡಿದಿರಿ, ನಾ ಗೆದ್ಕೊಂಡು ಬಂದ ನಿಮ್ಮ ಸೇವೆ ಪ್ರಾಮಾಣಿಕ ನಿಮ್ಮ ಸೇವೆ ಮಾಡುವಂತ ಕೆಲಸ ಮಾಡತ್ತಾನೆ. ನನ್ನ ಕಡೆಯಿಂದ ಎಷ್ಟು ತಪ್ಪೈತೋ ಸರಿ ಐತೋ ನನಗೆ ಗೊತ್ತಿಲ್ಲ, ಆದ್ರೆ ನಾನು ನಿಮ್ಗೆ ಯಾವತ್ತಿಗೂ ಸುಳ್ಳು ಹೇಳ್ರಿ ಮತ್ತು ನಾ ಯಾವತ್ತೂ ನಿಮಗೆ ಸುಳ್ಳು ಹೇಳುವಂತ ಕೆಲಸ ಮಾಡಿಲ್ಲ ಇಲ್ಲಿವರೆಗೆ. ಅದಕ್ಕೆ ದಯವಿಟ್ಟು ನೀವು ಬ್ಯಾರೇದು ಏನೋ ಹೇಳಕ್ಕೆ ಹೋಗ್ಬೇಡ್ರಿ. ಆದ್ರೆ ನೀವು ಏನು ಹೇಳ್ಬೇಕಪ್ಪ ಅಂತಂದ್ರೆ ನಾವು ಮಾಡಿದ ಕೆಲಸ ನೀವು ಅವ್ರಿಗೆ ಹೇಳುವಂತ ಕೆಲಸ ಮಾಡ್ರಿ. ಇವತ್ತು ನಮ್ಮ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬರತೈತಿ, ನಮ್ಮ ತಾಲೂಕಿಗೆ ಎಷ್ಟು ದುಡ್ಡು ಬರತೈತಿ ಅಂತ ಅನ್ನೋದು ನೀವು ಹೇಳುವಂತ ಕೆಲಸ ಮಾಡ್ರಿ.
ಈ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.